ಬೇಡ ಕಣಜ್ಜಿ, ನೋಡಿ ನಾನು ಬರೋದ್ರಿಂದವ ಅವ್ರಿಗೆ ಸುಮ್ಮನೆ ಇಲ್ದವು ಸಮಸ್ಯೆಗಳೆಲ್ಲ ಉತ್ಪತ್ತಿ ಆಯ್ತವೆ. ಮನೇಲಿ ಸುಮ್ಮನೆ ಜಗಳ ಡ್ಯೂಟಿ ಮಾಡ್ಕೊಂಡು ಅವ್ರ ಸಂಸಾರನ ಯಾಕೆ ಹಾಳಾಗೋದು? ನನ್ನಿಂದ ಯಾವ ಸಂಸಾರನೂ ಹಾಳಾಗೋದು ನನಗೆ ಇಷ್ಟ ಇಲ್ಲ ಕಣಜ್ಜಿ. ನಿಜವಾಗ್ಲೂ ನಾನು ಮಾಡಿರೋ ತಪ್ಪಿಗೆ ನಾನು ಅನ್ಭವಿಸ್ತೇವ್ನಿ, ಸಾಕಲ್ವಾ? ಇನ್ನೇನಾಗಬೇಕು? ಬೇಡ ಅಜ್ಜಿ, ನಿಮ್ದು ಅಮ್ಮ ಅಂತೀನಿ. ಬೇಕಾದ್ರೆ ಊರಿಗೆ ಹೋಯ್ತೀನಿ, ಬೇಕಾದ್ರೆ ಇವ್ರು ಟ್ರೈನಿಗೆ ಮುಗಿಸ್ಕೊಬರಗಂಟ ಊರಲ್ಲಿ ಇರ್ತೀನಿ. ಅಲ್ಲಕಲೆ, ಅದಕ್ಕೆ ಹಂಗಾರೆ ನನಗೆ ಗೊತ್ತಿಲ್ವಾ ಸಂಸಾರ ಹಾಳಾದದೋ ಇಲ್ವೋನಕ್ಕೆ? ಯಾಕೆ ಹಾಳಾದ ಸಂಸಾರ? ಸಂಸಾರ ಯಾಕೆ ಹಾಳಾದದ ಹೇಳು? ಅಲ್ಲ, ನೀನು ಸುಮ್ಮನೆ ಬಾ. ಈಗ ಊರಲ್ಲಿ ಬಿಡೋಕ್ಕೆ ನೀನು ಬಾಡಿಗೆ ಮನೆ ಇದೆಯೇ, ಈಗ ನಿಮ್ಮ ಅವ್ವನಿಗೆ ಈ ವಿಷಯ ಗೊತ್ತಿಲ್ಲ ಅಂತೀಯ, ಸರಿಯಾ? ಅವಳಿಗೆ ಹೇಳೋದೇ ಬೇಡ. ಹುಷಾರಿಲ್ಲ ಅಂತ ಹೇಳಿದ್ರೆ ಎಂತ ತಾಯಿಗಾರ ತಾನೇ ಮನ್ಸಿಗೆ ನೆಮ್ಮದಿ ಸಿಕ್ಕದ? ಯಾವ ಗೊತ್ತಾಗಿಲ್ಲ ತಾನೇ, ಗೊತ್ತಾಗೋದು ಬೇಡ. ಅವಳ ತವ ಏನೋ ಇದೆಯಾ ನೀನು ಸುಮ್ಮನೆ ನಡಿ. ಆಮೇಲೆ ಗೊತ್ತಾಗಕ್ಕಿಲ್ಲ ಏನಿಲ್ಲ, ಅವೆಲ್ಲ ಬೇಡ. ನಡೀಗ ನೀನು ಊರಿಗಿರು ನಡಿ, ಇಪ್ಪತ್ತು ದಿವಸ ಇರು ನಡಿ ತಿಂಗಳು. ಆಮೇಲೆ ಬೇಕಾದ್ರೆ ಬಂದು ಇವಳು ಬಂದ್ಮೇಲೆ ಬರಿವೆ ಬಾಯ್ ತಗಿ ಬಲೆ ಬರಿವೆ. ನಂಗೆ ಗೊತ್ತಿಲ್ವಾ ಏನು ಮಾಡಬೇಕು ಬಿಡ್ಬೇಕು ಅಂತ ನಿನ್ಕ ನಾನು ಹೇಳ್ಸ್ಕೋಬೇಕಾ ಹೇಳ್ಸ್ಕೋಬೇಕಾ ಹೇಳು? ನಡಿ ಸುಮ್ಮನೆ. ಅವ್ರಿಗೆ ನೆಮ್ಮದಿ ಸಿಕ್ಕದ. ಎಲ್ಗಾರು ಹೋದ್ರೆ ಈಗ ನಮ್ಮ ಮನೇಲಿದ್ರೆ ಒಂಥರ ಏನೋ ಧೈರ್ಯ, ಅಯ್ಯೋ ಏನೋ ಮನೇಲಿ ಅವ್ರೆ ಕಣೋ ನಂಗೆ. ನಡಿ ಸುಮ್ಮನೆ. ಯಾಕೆ ನಮ್ಮ ಮನೆಗೆ ಬರೋಕೆ ಇಷ್ಟ ಇಲ್ವಾ? ಚೆನ್ನಾಗಿ ನೋಡ್ಕೊಳಕ್ಕೆ ನಾವು. ಅಜ್ಜಿ ಹಂಗಲ್ಲ ಕಣಜ್ಜಿ, ನನ್ನಿಂದ ಬಲ ಅತನ್ಗೂ ಅವ್ರಿಗೂ ಸುಮ್ಮನೆ ಜಗಳ ಡ್ಯೂಟಿ ಆದವು ಅಂದ್ಬಿಟ್ಟು ಅದ್ರ ಬಗ್ಗೆ ಏನು ತಲೆಗೆಡ್ಸ್ಕೊಬೇಡ, ಆ ಥರ ಏನೂ ಆಯ್ಕಿಲ್ಲ. ಎಲ್ಲ ನಾನು ಮಾತಾಡ್ಬಿಟ್ಟು ಬಂದೀನಿ, ಸುಮ್ಕೆ ನಡಿ ಎದ್ದಿ. ಅಯ್ಯೋ, ನನ್ನ ಮೇಲೆ ಯಾಕಜ್ಜಿ ಇಷ್ಟೊಂದು ಕಾಳಜಿ ತೋರ್ತಾ ಇದ್ದೀರಿ? ಯಾಕೆ ಇಷ್ಟೊಂದು ಕಾಳಜಿ ತೋರ್ತಾ ಇದ್ದೀರಿ ನನಗೆ? ನನ್ನ ಮೇಲೆ ನನಗೆ ಜಿಗುಂಸೆ ಬಂದ್ಬಿಡ್ತದೆ, ಒಂದೊಂದ್ಸತಿ ಬೇಜಾರಾಯ್ತದೆ. ಅಯ್ಯೋ, ನಾನು ಇಂಥ ಒಳ್ಳೆಯವ್ರಿಗೆ ಮೋಸ ಮಾಡೋದ್ನಲ್ಲ, ಅನ್ಯಾಯ ಮಾಡೋದ್ನಲ್ಲ, ದೇವರು ನನಗೆ ಅದಕ್ಕೆ ಈ ಥರ ಶಿಕ್ಷೆ ಕೊಟ್ಟಾನೆ ಅಂತ ಅನ್ನಿಸ್ತದೆ ಕಣಜ್ಜಿ. ನಿಜವಾಗ್ಲೂ ನಿಜವಾಗ್ಲೂ ನಿಮ್ಮ ಒಳ್ಳೆತನವನ್ನು ನಾನು ಭಾಳ ದುರುಪಯೋಗ ಪಡಿಸ್ಕೊಬಿಟ್ಟೆ. ಭಾಳ ಸಪೋರ್ಟ್ ಮಾಡ್ಕೊಂಡಿದ್ರಿ ನೀವು. ಅವ್ರು ಏನು ತಂದಿಲ್ಲ ಅಂದ್ರೆ ಪಾಪ ಮಾದೇವ ಥರದ್ದು ನೀವುಗಳೆಲ್ಲ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ರಿ. ನಾನು ಇರ್ಬೋದಾಗಿತ್ತು ನಾನು. ನಿಜವಾಗ್ಲೂ ಈಗ ನಾನು ಮಾಡ್ಕೊಂಡಿರೋ ಕೆಲಸವ ಯಾರು ಮಾಡ್ಕೋಬೇಡ್ದು ಕಣಜ್ಜಿ. ಪ್ರತಿದಿನನೂ ಪ್ರತಿದಿನ ನಾನು ಅದನ್ನೇ ಮನ್ಸಲ್ಲಿ ಮಡಿಕೊಂಡು ಕೊರಗ್ತಾ ಕುಂತೀವಿ. ಹಿಂಗೆ ಆಯ್ತಾರ, ಹಿಂಗೆ ಮಾಡ್ಕೊಂಡಲ್ಲ ನನ್ನ ಜೀವನವ ನಾನೇ ನರ್ಕ ಮಾಡ್ಕೊಬಿಟ್ನಲ್ಲ, ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಂಡಲ್ಲ ನನ್ನ ಜೀವನವಂತ ಪ್ರತಿ ಕ್ಷಣನೂ ನಾನು ಕೊರಗ್ತೇವ್ನಿ ಕಣಜ್ಜಿ, ನಾನು ಕೊರಗ್ತಾ ಕುಂತೀವ್ನಿ. ನಿಜವಾಗ ನನ್ನಿಂದವ ನಿಮಗೆ ಭಾಳ ಅವಮಾನ ಆಗದೆ. ಆದ್ರೂ ಅಷ್ಟೆಲ್ಲ ಅವಮಾನ ಆದ್ರೂ ನಮ್ಮನ್ನ ಇಂಥ ಪರಿಸ್ಥಿತಿಲಿ ನಾನು ಇನ್ನಿಷ್ಟು ಸಪೋರ್ಟ್ ಕೊಡ್ತಾ ಇದ್ದೀರಲ್ಲ, ನಿಜವಾಗ ನನಗೆ ನಿಮ್ಮ ಪ್ರೀತಿ ನನಗೆ ಇಷ್ಟು ನಿಮ್ಮ ಅಭಿಮಾನ ನಾನು ಹೆಂಗೆ ನನ್ನ ಋಣ ತೀರ್ಸೋಣಜ್ಜಿ? ಈ ಜನ್ಮದಲ್ಲಿ ಆಗದಾರು ಇನ್ನೊಂದು ಜನ್ಮದಲ್ಲಿ ನಾನು ಹುಟ್ಟು ಬಂದು ನಿಮ್ಮ ಮಗಳಾಗಿ ಹುಟ್ಟು ಬರ್ತೀನಿ. ನಿಮ್ದು ಅಮ್ಮಯ್ಯ ಅಂತೀನಿ ಅಜ್ಜಿ. ನಾನು ಇಲ್ಲಿ ಗಂಟೆ ಏನು ತಪ್ಪು ಮಾಡಿದ್ರು ಅದನ್ನ ಮನ್ಸಿಗೆ ಹಾಕಬೇಡಿ, ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ಶಿವನೇ ಭಗವಂತನೇ, ಈಗ ನಿಂತಾನೆ ನಾ ಹೇಳಿ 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 ಹುಚ್ಚು ಬರಸ್ತಾರದು. ಹಾಂ, ನಾವೇನಾರ ಸುದ್ದಿ ಎತ್ತಿದ್ವೋ ಹಾದಿ ಎತ್ತಿದವೋ ನೋಡ್ಲೇ ಲತ್ತ ಮೀನಾಕ್ಷಿ, ಹೇಳ್ತೀನಿ ಕೇಳ್ಕೊ. ನೀನು ಅದನ್ನ ಮನ್ಸಲ್ಲಿ ಹಾಕೊಂಡು ಎಷ್ಟು ಕೊರಗ್ತೀಯ ಅಷ್ಟು ಅಷ್ಟು ಹುಷಾರ್ ತಪ್ತೀಯ ನೀನು. ನಮ್ಮ ಮನ್ಸಲ್ಲಿ ಏನಾರ ಒಂದು ಆ ವಿಷಯ ಹಾಕೊಂಡು ಕೊರ್ಗಿ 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 ಅದು ಒಂದೋಗಿ ಎರಡು ಆಯ್ತವೆ. ಮನ್ಸಿನ ತೆಗ್ದಾಕೊಡ್ಬೇಕು. ಹೇಳಿದಿತ್ತಾನೆ ಸುಮಾರು ಸತಿ ಸಂಸು ಸಂಸು ಅಂತ ಕೇಳಿದಿತ್ತಾನೆ, ನಾವು ಸಂಸಿರತ್ತಾನೆ. ಇವತ್ತು ಮನ್ಸಲ್ಲಿ ಜಾಗ ಇಲ್ಲ ಅಂದಿದ್ರೆ ನಮಗೆ ನಮ್ಮ ಮನೇಲೂ ಜಾಗ ಇರ್ತಿತ್ತಿಲ್ಲ. ಯಾವಳು ಏನಾರು ಮಾಡ್ಕೊಳ್ಳಿ ಓಡಿಸಿ ಅವ್ರ ಊರಿಗೆ ಅಂತ ನಾನು ಕರ್ಕೊಂಡೋಗಿ ಬಿಟ್ಬಿಟ್ಟು ಬನ್ನಿ, ನಮ್ಮ ನಾವೇ ಕರ್ಕೊಂಡೋಗಿ ಇರ್ಸ್ಕೊಳವ ನಾವು, ಏನು ಇಲ್ದೋದು ತಾನೆ. ಅಯ್ಯೋ ಬಿಡು, ಪ್ರಪಂಚದ ಮೇಲೆ ಯಾರು ತಪ್ಪು ಮಾಡಬಾರ್ದು ಮಾಡಿಲ್ಲ. ಮಕ್ಕಳು ತಾಯಿಯಾಗಿರ್ಲಿ, ಗಂಡಂಗೆ ಹೆಂಡತಿ ಆಗಿದ್ದಾರು ಸಿಕ್ಕಿಲ್ಲ, ಮಕ್ಕಳು ತಾಯಿಯಾಗಿರ್ಲಿ ಅಂತ ನಾವು ಆಸೆ ಪಡ್ತಾ ಇರೋದು. ಇನ್ಯಾಕೆ ಆಸೆ ಪಟ್ಟವು ನಾವು? ಯಾಕೆ ಆಸೆ ಪಟ್ಟವು? ಏನೋ ನನ್ನ ಮಕ್ಕಳಿಗೆ ತಾಯಿ ಪ್ರೀತಿ ಕಂಡಿತಿಲ್ಲ, ಈಗ್ಲಾರೆ ಹೆಂಗೋ ಚೆನ್ನಾಗಿರ್ಲಿ, ಇರೋ ಗಂಟೆ ಚೆನ್ನಾಗಿರ್ಲಿ ಅಂತ ನಾವು ಆಸೆ ಮಾಡ್ತಾ ಇರೋದು. ಏಯ್ ಬಿಸಾಕೋ ಎಲ್ಲ ನೀವೇ.
ನಮ್ಗೆ ಯಾವುದೇ ಥರದ ಮೇಲೆ ನಿಮಗೆ ನಿಮ್ಮ ಮೇಲೆ ಕೋಪ ಇಲ್ಲ ಕಣವ, ಆಯ್ತಾ? ನೀವು ಎಷ್ಟೊತ್ತಿಗೆ ಹೋಗ್ಬೇಕು ಮಗ್ನೆ?
ಅಜ್ಜಿ, ನಾವು ಸ್ವಲ್ಪ ಲೇಟಾಗಿ ಒಂಬತ್ತು ಗಂಟೆಗೆ ಹೋಗ್ಬೇಕಾಗಿತ್ತು, ಈಗ ಫೋನ್ ಮಾಡಿದರು ಒಂದು ಹನ್ನೆರಡು ಗಂಟೆ ಮೇಲೆ ಬನ್ನಿ ಅಂದ್ಬಿಟ್ಟು.
ಬಿಡು ಮತ್ತೆ ಒಳ್ಳೆ ಕೆಲಸ ಆಯ್ತು. ನಮ್ಮನ್ನ ಒಂಚೂರ ಬಸ್ ಸ್ಟ್ಯಾಂಡ್ ಗಂಟ ಬಿಟ್ಕೊಟ್ಬಿಡಪ್ಪ, ಬಸ್ಗೆ ಹೋಯ್ತೀವಿ. ಟೈಮ್ ಅದಲ್ಲ, ಕಾರಲ್ಲೇ ಬಿಡ್ಸ್ಕೊಬಿಡಿ ಊರಿಗೆ. ಅಯ್ಯೋ ಹೋಗು, ತಿರ್ಗಾ ಬಂದು ದುಸ್ ದುಸ್ ದುಸ್ನೆ ತಿರ್ಗಾ ಎಲ್ಲಿ ಓದೋದು ಬೆಳಕನ್ ಹೋಗು, ಪರವಾಗಿಲ್ಲ ಬಸ್ಗೆ ಹೋಯ್ತೀವಂತೆ.
ಅಜ್ಜಿ ಇಲ್ಲ ಬನ್ನಿ, ಬಿಟ್ಕೊಟ್ಟನ್ ಬನ್ನಿ. ನಾನು ಏನೋ ಒಂದು ಇಪ್ಪತ್ತು ದಿವಸ ಇರ್ತದೆ ಟ್ರೈನಿಂಗು, ನಾವು ಆದಷ್ಟು ಬೇಗನೆ ಬರೋಕ್ಕೆ ಟ್ರೈ ಮಾಡ್ತೀವಿ ಅಜ್ಜಿ, ಅಲ್ಲಿ ಗಂಟೆ ಇರಲಿ.
ಅಯ್ಯೋ ಪರವಾಗಿಲ್ಲ ಹೋಗ್ ಮಗ, ಇರ್ಲಂತೆ, ಇನ್ನೂ ಒಂದು ವಾರ ಅಲ್ದ ತಿಂಗಳ ಇರಲಿ, ಹೆಚ್ಚಾಗಿ ತಲೆಗೆಡ್ಸ್ಕೊಬೇಡಿ. ನೀವು ಟ್ರೈನಿಂಗ್ ಮುಗಿಸ್ಕೊಂಡು ನೆಮ್ಮದಿಯಾಗಿ ಬನ್ನಿ ಆಯ್ತಾ?
ಆಮೇಲೆ ಇನ್ನೊಂದು ವಿಷಯ ಅಜ್ಜಿ, ಆಮೇಲೆ ಈ ಊರಿಂದವ ಅತ್ತೆ ಮಾವ ಜಗಳಾಡಂಗೆ ಆಗ್ಬಿಟ್ಟದು, ಅವ್ರಿಗೂ ಹೇಳಿ ಈ ಥರ ಈ ಥರ ಅಂತ.
ನೋಡು ಮಗ, ಅಲ್ಲ ಅತ್ತನಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಏನು ಪ್ರಯೋಜನ ಇಲ್ಲ. ನಾ ಅದಕ್ಕೆ ಕ್ವಾಣನ ಮುಂದ್ಗಡೆ ಕಿಂದರಿ ಬರ್ಸ್ದಂಗೆ ಅವಳ ಮುಂದ್ಗಡೆ ಹೇಳಿದ್ರೆ ಅವಳು ಯಾವ್ದನ್ನೂ ಅರ್ಥ ಮಾಡ್ಕೊಳ್ಳಲ್ಲ ಅಲ್ಲ ಅವಳು. ಅದಕ್ಕೆ ಏನು ಮಾಡ್ಬೇಕು ನಾವು, ಬುಟ್ಟಾಕ್ಬಿಡ್ಬೇಕು. ಏನಾರು ಮಾಡ್ಕೋವ ಏನಾರು ಮುಟ್ಕೊಳ್ಳಿ ಅಂದ್ಬಿಟ್ಟು ನಾವು ಯಾವಾಗ ಬುಟ್ಟಾಕ್ತೀವಿ ಅವತ್ತು ಸರಿ ಆಗ್ತದೆ ಹೊರ್ತು ಇಲ್ಲದ್ರೆ ಯಾವುದೇ ಕಾರಣಕ್ಕೂ ಅದು ಸರಿಯಾಗಂಥದ್ದಲ್ಲ. ಅವಳ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಮಗ. ಅವಳು ಸರಿ ಆಯ್ತಾಳೆ, ಅವಳ ಬಗ್ಗೆ ಏನಿಲ್ಲ. ಇವಳು ಪಾಡ್ಗೆ ಇವಳು ಇರಲಿ, ಅವಳ ಪಾಡ್ಗೆ ಅವಳು ಇರ್ತಾಳೆ ಅಷ್ಟೇ. ಏನವ ಅವಳು ಏನಾರ ಅಂದ್ರೆ ಗಿಂದ್ರೆ ನಮ್ಗೆ ಹೇಳು, ಹಂಗೇನು ಒಂದೇಕಿಲ್ಲ ಅನ್ಕೋತೀನಿ. ಈಗ ಬೆದರಿಕೆ ಬಂದದೀಗ ಪಟೇಲಪ್ಪನ ತಾವು ನ್ಯಾಯ ಕೊಡಕ್ಕೆ ಹೋಗ್ಬಿಟ್ಟು ಸಿಗಾಕೊಂಡು ಚಂದಾಗಿ ಉಗಿಸ್ಕೊಳ್ಳಲ್ಲ ನನ್ನ ಕೈಲಿ, ಹಾಗೇನು ಬದಲು ಆಗವಳೆ ಅನ್ಕೋತೀನಿ. ನೋಡದ ಮನ್ಸಂದು ಅದೇನೋ ಹುಟ್ಟು ಗುಣ ಸುಟ್ರು ಹೋಯ್ಕಿಲ್ಲ ಅಂತ ಏನು ತಿರ್ಗಾ ಅದೇ ಥರ ನಾಟಕ ತೆಗ್ದೋಳೆ ಹೆಂಗೆ ಅಂತವೆ. ತೆಗೆದ್ರುವೆ ಹೆಂಗಿರ್ಬೇಕು ಹಂಗಿರ್ಬೇಕು. ನೀನು ಏನು ಮಾತಾಡಕ್ಕೆ ಹೋಗ್ಬೇಡ ಕೊಟ್ಟೆ, ಅವಳ ಪಾಡ್ಗೆ ಅವಳು ಇರ್ತಾಳೆ, ನಿನ್ನ ಪಾಡ್ಗೆ ನೀನಿರು ಅಷ್ಟೇ, ಇನ್ನೇನು ಇಲ್ಲ. ತಲೆಗೆಡ್ಸ್ಕೊಬೇಡ, ಬಾ ನಡಿ ಹೋಗದ. ಅಜ್ಜಿ ಊಟ ಮಾಡಜ್ಜಿ. ಬೇಡ ಬೇಡ ಬೇಡ, ಊಟ ಮಾಡ್ಕೊ ಬಂದೆಕ ಸುಮ್ಕಿರು, ಏನು ಬೇಡ. ಎದ್ದಿ ನಾಷ್ಟ ಮಾಡಿದ್ರು ನೆನ್ನೆ ಬರೋದು ಅನ್ಕಡೆ ಹಂಗೋಯೇ ಬರೋಕ್ಕಾಗ್ಲಿಲ್ಲ. ಒತ್ಲಂತೆ ಹೋಗಿ ಕರ್ಕೊ ಬಂದ್ಬಿಡೋದು ಇವತ್ತೇ ಅನ್ಕೊಂಡು ಹಂಗೆ ಬಂದೆ ಕತೆ. ತಲೆಗೆಡ್ಸ್ಕೊಬೇಡಿ, ಆರಾಮಾಗಿ ಹೋಗ್ಬಿಟ್ಟು ಬನ್ನಿ. ನಿಮ್ಮ ಅಮ್ಮನ ಬಗ್ಗೆ ಯತ್ನೆ ಬಿಟ್ಟುಬಿಟ್ಟು ನಮ್ಮ ಅಮ್ಮ ಒಬ್ಳೆ ಅವಳೆ ಹಂಗೆ ಹಿಂಗೆ ಅಂತ ಯತ್ನೆ ಮಾಡಂಗಿಲ್ಲ. ಈಗ ನಾವು ಜೊತೆಲಿ ತಾನೇ ನಾವು ನೋಡ್ಕೊತೀವಿ, ನೀನು ಅದು ಹೆಂಗಿರ್ಬೇಕು ಹಂಗೆ ಚೆನ್ನಾಗಿ ಹೋಗಿದ್ದು ಫ್ರೀಯಾಗಿ ಸಿಗ್ತದೆ ಟ್ರೈನಿಂಗು, ನೀವು ಚೆನ್ನಾಗಿ ಕಲ್ತ್ಕೊಂಡು ಬರಬೇಕು. ನೀನು ಇತ್ಲು ದಿಕ್ಲು ದಿಗ್ಲನ್ನೇ ತೆಗ್ದಾಕ್ಬಿಡಿ, ಗಣ್ಣು ಬರ್ತೀವಿ ನೀವು. ನೀವು ಹೋಗಿದ್ದಷ್ಟು ಅಷ್ಟು ಕೆಲಸ ಮುಗಿಸ್ಕೊಂಡು ಬರೋದು ಕಲೀರಿ. ಇವಳ ಬಗ್ಗೆ ತಲೆಗೆಡ್ಸ್ಕೊಬೇಡಿ, ನಾನು ನೋಡ್ಕೊತೀನಿ ಆಯ್ತವ. ನಿಜವಾಗ್ಲೂ ಅಜ್ಜಿ ತುಂಬ ಸಹಾಯ ಆಯಿತು ಕಣಜ್ಜಿ, ನಿಮ್ಮಿಂದ ಭಾಳ ಸಹಾಯ ಆಯಿತು ನಿಜವಾಗ್ಲೂ. ಈ ಋಣವತ್ ಯಾವುದೇ ಕಾರಣಕ್ಕೂ ತೀರ್ಸೋಕ್ಕಾಯ್ತಿಲ್ಲ ಕಣಜ್ಜಿ. ನಿಜವಾಗ್ಲೂ ಏನು ಮಾಡೋದು ಏನು ಅಂತ ಅದೇ ಒಂದು ಟೆನ್ಷನ್ ಆಗ್ಬಿಟ್ಟಿತ್ತು. ಈಗ ಒಂದು ಫ್ರೀಯಾಗಿ ಒಂದು ಅವಕಾಶ ಸಿಕ್ತಾಗ ಅದನ್ನ ಉಪಯೋಗಿಸ್ಕೊಳ್ದಂಗೆ ಆಯ್ತದಲ್ಲ ಅಂತ ಅವತ್ತು ಸೀದಾಗಿತ್ತಿಲ್ಲ ನನಗೆ ನಿಜವಾಗ್ಲೂ. ಆಮೇಲೆ ಅಮ್ಮನ ಬಿಟ್ಟು ಹೋಗೋದಾದ್ರೆ ಅಮ್ಮನ ಬಿಟ್ಟು ಹೋಗೋಕ್ಕೂ ಮನ್ಸಿತ್ತಿಲ್ಲ ನನಗೆ. ಇನ್ನು ಯಾರೇ ಇದ್ದಿದ್ರು ನನಗೆ ನೀವು ಬಂದು ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ನನ್ನ ನನ್ನ ಮನ್ಸಿಗೆ ಒಪ್ತಿತ್ತಿಲ್ಲ. ನಿಜವಾಗ್ಲೂ ಈಗ ಒಂಥರ ಮನ್ಸಿಗೆ ಭಾಳ ಸಮಾಧಾನ ಆಯಿತು. ಸಮಾಧಾನ ಆಯ್ತು ತಾನೇ, ಹೋಗಿ ಇಲ್ಲ ಓಟ್ ಬರೋಗೀಗ ನೆಮ್ಮದಿಯಾಗಿ ತಲೆಗೆಡ್ಸ್ಕೊಬೇಡಿ. ಮೀನಾಕ್ಷಿ ಓಲೆ ಹೋಗು, ಸೀರೆ ಉಟ್ಕೊಬರೋಕೆ ಬೇರೆದ. ಹ್ಞೂ ಸರಿ ಅಜ್ಜಿ ಆಯಿತು. ಏನವ ಏನಂದ್ರು ಅದೇನೋ ಇದು ಮಾಡಿಸ್ತೀನಿ ಅಂದಿದ್ದಲ್ಲ, ಅದೇ ಅಜ್ಜಿ ಎಲ್ಲನೂ ತೋರಿಸಿವಿ, ಅವರು ಮಾತ್ರೆ ಮೆಡಿಸಿನ್ ಕೊಟ್ಟವ್ರೆ ನೋಡೋದ ಅಂತ ಅಂದವ್ರೆ ಕಣಜ್ಜಿ. ಏನಪ್ಪ ಅಂದ್ರೆ ಇರೋ ಗಂಟನಾರು ಅಚ್ಚುಕಟ್ಟಾಗಿ ನೋಡ್ಕೋಬೇಕಲ್ಲ ಅಜ್ಜಿ. ನನಗೆ ನಿಜವಾಗ್ಲೂ ಈಗ ಯಾಕೆ ಟ್ರೈನಿಂಗ್ ಬತ್ತು, ಇನ್ನೂ ಇನ್ನೊಂದು ಆರು ತಿಂಗಳು ಬಿಟ್ಕೊಂಡು ವರ್ಷ ಬಿಟ್ಕೊಂಡು ಬಂದಿರ ಆಯ್ತಿತ್ತಲ್ಲ ಅಂತ ಅನ್ನಿಸ್ತದೆ. ಏನು ಮಾಡಿರಿ, ಹೋದ್ರು ಬಿದ್ದಿಲ್ಲ ಹೋಗ್ದರು ಇದ್ದಿಲ್ಲ. ಈ ಟ್ರೈನಿಂಗ್ ಮಾಡೋಕ್ಕೆ ನಾಲ್ಕೈದು ಲಕ್ಷ ಖರ್ಚು ಮಾಡ್ಬೇಕಾಯ್ತದೆ ನಾನು, ಸುಮ್ಮನೆ ದುಡ್ಡು ವೇಸ್ಟ್ ಆಯ್ತದೆ ಅಂತ ಒಂಥರ ನಂಗೆ ಭಾಳ ಬೇಜಾರಾಯ್ತದೆ. ಎತ್ತಾಗೋಕು ಮನ್ಸಿಲ್ಲ. ಏ ಬುದ್ಧಿಲ್ ನಿನಗೆ ಇಂಥ ಅವಕಾಶಗಳು ಮತ್ತೆ ಮತ್ತೆ ಸಿಕ್ಕವ ಮಗ, ಅವಕಾಶ ಸಿಕ್ತಾಗ ಉಪಯೋಗಿಸ್ಕೊಳಕ್ಕೆ ಕಲಿಬೇಕು. ಓ ಈಗ ನಾವೆಲ್ಲ ನೋಡ್ಕೊತೀವಿ ಅಂತ ಹೇಳ್ತಾ ಇಲ್ವಾ, ನೀನು ಇತ್ಲಾಗ ದಿಗ ತೆಗ್ದಾಕ್ಬಿಡು, ನನ್ನ ಮಾತಾ ಕೇಳು. ಅಚ್ಚುಕಟ್ಟಾಗಿ ನೀವು ಉಣ್ಕೋಬೇಕು, ತಿನ್ಕೋಬೇಕು, ಚೆನ್ನಾಗಿರೋಗಿ. ಊಟ ಗೀಟ ಎಲ್ಲ ಪ್ರಿಯೆಯಾ? ಹ್ಞೂ ಅಜ್ಜಿ, ಊಟ ಆಮೇಲೆ ಮನೆ ಗಿನೆ ಎಲ್ಲ ಅವ್ರದೇ, ನಮ್ದು ಒಂದು ರೂಪಾಯಿ ಖರ್ಚಿಲ್ಲ. ಮತ್ತೆ ಇಂಥ ಅವಕಾಶ ಬಿಟ್ರೆ ಮತ್ತೆ ಸಿಕ್ಕದವ, ಮತ್ತೆ ಸಿಕ್ಕದ ಹೇಳು. ನೀವು ಯಾವುದೇ ಕಾರಣಕ್ಕೂ ತಲೆ ಅಂತ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನನ್ನ ಮೇಲೆ ನಂಬಿಕೆ ಇಟ್ಟು ನೆಮ್ಮದಿಯಾಗಿ ನೀವು ಮುಗಿಸ್ಕೊಂಡು ನೀವು ಬನ್ನಿ, ಆಯಿತಾ? ಜಾಸ್ತಿ ಫೋನು ಗೀನು ಮಾಡಬೇಡ. ಎರಡು ದಿವ್ಸಕ್ಕೂ ಮೂರು ದಿವ್ಸಕ್ಕೂ ಫೋನ್ ಮಾಡ್ಕೊ, ಯಾವ ಕೊಟ್ಟು ಮಾತಾಡ್ಕೊ, ನಮ್ಗೆ ಕೊಟ್ಟು ಮಾತಾಡ್ಕೊ. ಸುಮ್ಮನೆ ನಿನ್ನ ಪಾಡಿಗೆ ನೀನು ಸುಮ್ಮನಿರು. ಸುಮ್ಮನೆ ಇದು ತೊಂದರೆ ತಗೊಂಡು ಅಯ್ಯೋ ಏನೋ ಎಂತೋ ನಮ್ಮ ಅಮ್ಮ ನೋಡ್ಕೊತಿದಾರೋ ಬಿಡ್ತಿದಾರೋ ಅದ್ರ ಬಗ್ಗೆ ಚಿಂತೆ ಬೇಡ. ನಾನು ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಅದ್ರ ಬಗ್ಗೆ ನೀನು ಯಾವುದೇ ಥರದ ತಲೆಗೆಡ್ಸ್ಕೊಬೇಡ. ನೀನು ತಲೆಗೆಡ್ಸ್ಕೋಬೇಕಾಗಿರೋದು ಯಾವಕ್ಕೆ? ಹೋಗೋದು, ಟ್ರೈನಿಂಗ್ ಮುಗಿಸ್ಕೊಳ್ಳೋದು, ನೆಮ್ಮದಿಯಾಗಿ ಮನೆಗೆ ಬರೋದು ತಿರುಗಿ. ಅಷ್ಟು ಬಿಟ್ಟರೆ ಇನ್ಯಾವುದಕ್ಕೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು.
ಅಯ್ಯೋ, ನೆನ್ನೆಯಿಂದ ಹೇಳಿ ಹೇಳಿ ಲೂಸ್ ಬಂದ್ಬಿಟ್ಟದೆ ಅಜ್ಜಿ ನನಗೆ. ಅಮ್ಮನ್ ಬಿಟ್ಟು ಹೋಗಕ್ಕಿಲ್ಲ, ಆಯ್ಕಿಲ್ಲ ಆಯ್ಕಿಲ್ಲ ಅನ್ಕೊಂಡು ಕೂತಾಳೆ, ಹಿಂಗೆ ಆಡ್ತಾಳೆ ನೆನ್ನೆಯಿಂದನೂ ತಲೆ ಕೆಟ್ಟೋಗಿತ್ತು.
ಲೂಜ್ ಬಂದದ ಅದಕ್ಕೆ ಬೊಗಳಿದ್ನೇ ಬೊಗಳ್ತಾಳೆ, ಬೊಗಳಿದ್ನೇ ಬೊಗಳ್ತಾಳೆ ಕೂತ್ಕೊಂಡು. ಹೋಗಪ್ಪ ಸುಮ್ಮನೆ ಕರ್ಕೊಂಡು ಸರತು ನೀನು. ನೀನು ಹೇಳ್ತೀರ ಸರಿ ಕಣ, ನೀನು ಬರ್ದೋಗಿದ್ರೆ ಇವಳು ಸುಮ್ಮನೆ ಆಗ್ಬಿಡೋಳು. ಅವಕಾಶಗಳ ಸಿಕ್ಕಿದ ಅವಕಾಶ ಉಪಯೋಗಿಸ್ಕೋಬೇಕು ಹೊರತು ಕಳ್ಕೊಬಾರ್ದು. ಭಗವಂತ ಒಳ್ಳೇದು ಮಾಡಲಿ. ನೀವು ಹೋಗಕ್ಕಾರೆ ಸರಿ. ಈಗ ಬಿರ್ಬಿರ್ನೆ ಯಾವೋ ನಾಲ್ಕು ಸೀರೆ ಇದ್ರೆ ಹಾಕಿನಿ, ಹಾಕ್ಬಿಟ್ಟು ಕೊಡಿಲಿ ಬ್ಯಾಗ್ಗೆ ತಕ್ಕ ತಗೋಯ್ತೀನಿ. ಕೊಡಪ್ಪ. ಆಮೇಲೆ ಮಾತ್ರೆ ಗೀತ್ರೆ ಯಾವನೋ ಇದು ಮಾಡ್ಬೇಡ. ತೋರ್ಸ್ಕೊಟ್ಟಿದ್ಯಾ ಅವಳಿಗೆ ಗೊತ್ತಾ ಯಾವ್ಯಾವ ಅಂತವ? ಹ್ಞೂ ಗೊತ್ತು ಕಣಜ್ಜಿ, ಹ್ಞೂ ಯಾವ್ಯಾವ ಅಂತ ಗೊತ್ತು. ಸರಿ ಸರಿ, ಮತ್ತೆ ತಟ ತಟ್ಟನೆ ನೋಡು. ಆಯ್ತು, ಅವಳು ಉಟ್ಕೊಂಡ್ಲ ಸೀರೆ. ಹೊಸಿ ಬಸ್ ಸ್ಟ್ಯಾಂಡ್ ಗಂಟೆ ಬಿಡ್ಸ್ಕೊತೀವಿ. ಮೂರು ಗಂಟೆ ಏನು ಮಾಡಕ್ಕೆ ಬಸ್ಗೆ ಹೋಯ್ತೀವಿ ಹೋಗು. ಏನಿಲ್ಲ ಕೂತ್ಕೊಂಡ್ರೆ ಅಲ್ಲಿ ಮನೆ ಬಾಗ್ಲಲ್ಲಿ ಇಳಿಬೋದು. ಸುಮ್ಮನೆ ಯಾಕೆ? ಅದೇ ರೆಡಿ ಆಗೋಗಿ. ಆಲೆ ಸುಮಾರು ತಗದೆ ಇನ್ನು ಹನ್ನೆರಡು ಗಂಟೆ ಅಂತೀರಿ. ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗಲಿ. ಸರಿ ಅಜ್ಜಿ, ಆಯಿತು ಅಜ್ಜಿ. ಏನಾರು ಇದ್ರೂ ನಾವು ಮಾಮೂಲಿ ಹಾಸ್ಪಿಟ್ಲಿಗೆ ತೋರಿಸ್ತೀವಲ್ಲ, ಆ ಫೋನ್ ನಂಬರು, ಹಾಸ್ಪಿಟ್ಲದು ಆಂಬುಲೆನ್ಸ್ ನಂಬರು ಎಲ್ಲ ಬರ್ದೀವಿ. ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ಮಿಸ್ ಮಾಡ್ದಂಗೆ ತೋರಿಸ್ಬಿಡಿ ಅಜ್ಜಿ. ಓ ನೀನು ತಲೆಗೆ ಕೆಡ್ಸ್ಕೊಬೇಡ, ಹೋಗವ ನಾವು ಇಲ್ವಾ, ನಾವು ನೋಡ್ಕೊತೀವಿ ಹೋಗು, ಯಾಕೆ ತಲೆ ಕೆಡ್ಸ್ಕೊಂಡಿ? ಸರಿ ಅಜ್ಜಿ ಆಯಿತು. ಯಾವ ತಲೆನೂ ಕೆಡ್ಸ್ಕೊಳಕ್ಕಿಲ್ಲ, ಕೂಲಾಗಿರ್ತೀನಿ, ಕೂಲಾಗಿರು, ಟೆನ್ಷನ್ ತಗೋಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.